ಸೂಪರಾಗಿರುವಂತಹ ಕರಾವಳಿ ಸ್ಟೈಲ್ ಕ್ರ್ಯಾಬ್ ಮಸಾಲವನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬ ಸೂಪರಾಗಿರುತ್ತೆ. ನಾನಿಲ್ಲಿ ದೊಡ್ಡ ಕ್ರ್ಯಾಬನ್ನು ತಗೊಂಡಿದ್ದೀನಿ. ಅಂದರೆ ನಾವು ಇದಕ್ಕಿಲ್ಲಿ ಏಡಿಯನ್ನು ಅಂತಾರೆ, ಹೆಸಡಿನೂ ಅಂತ ಅಂತಾರೆ. ನಾವು ಇದು ನುಗ್ಗೆ ಹೆಸಡಿ ಅಂದರೆ ದೊಡ್ಡದು, ಇದು ಮಾಮೂಲಿ ಕ್ರ್ಯಾಬ್ಗಿಂತ ದೊಡ್ಡದಾಗಿರುತ್ತೆ. ಇದ್ರ ಸೆಲ್ಲೆಲ್ಲ ತುಂಬ ದೊಡ್ಡದಿರುತ್ತೆ. ಮಸಾಲೆ ಯಾವ ರೀತಿ ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ, ಧನಿಯಾ ಬೀಜ, ಜೀರಿಗೆ, ಮತ್ತು ಬಡೆ ಸೊಪ್ಪು, ಸ್ವಲ್ಪ ಮೆಣಸಿನಕಾಳು, ಆನಂತರ ಟರ್ಮರಿಕ್ ಅರಿಶಿನ ಪೌಡ್ರು, ಈರುಳ್ಳಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಇಷ್ಟನ್ನು ತೆಗೆದುಕೊಂಡಿದ್ದೀನಿ ನೋಡಿ. ಇಲ್ಲಿ ಒಂದು ಸ್ವಲ್ಪ ಸಣ್ಣದು ಹುಳಿ, ಈ ಹುಳಿ ನಂದು ತುಂಬ ಹುಳಿ ಇದೆ, ಹಾಗಾಗಿ ಸಣ್ಣದಾಗಿ ಸೇರಿಸ್ಕೊಳ್ತಾ, ಆದರೆ ಸ್ವಲ್ಪನೇ ಹಾಕಿದರೆ ಸಾಕು, ಜಾಸ್ತಿ ಹುಳಿ. ಒಂದು ಅರ್ಧ ಲಿಂಬೆಹಣ್ಣು ಗಾತ್ರದಷ್ಟು ಹುಳಿನ ತೆಗೆದುಕೊಂಡಿದ್ದೀನಿ. ನಾನಲ್ಲಿ ಒಂದು 15ರಿಂದ 20 ಬ್ಯಾಡಗಿ ಮೆಣಸನ್ನು ತೆಗೆದುಕೊಂಡಿದ್ದೀನಿ. ಹಾಗೆ ನೋಡಿ, ಇದು ಸ್ವಲ್ಪ ಸ್ವಲ್ಪ ಗರಂ ಮಸಾಲಾನ ಆ್ಯಡ್ ಮಾಡ್ತಾ ಇದ್ದೀನಿ. ಗರಂ ಮಸಾಲ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಬೋದು, ಬೇಡ ಅಂದರೆ ಇಲ್ಲ. ಇದಕ್ಕೆ ಮಸಾಲೆನೂ ಹುರಿದು ಬಿಟ್ಟು ಸಹ ಮಾಡ್ಬೋದು. ಈ ರೀತಿ ಸಿಂಪಲಾಗಿ ಹಸಿ ಮಸಾಲೆನ ಹುರಿದು ಆಮೇಲೆ ಕುದಿಯುವಾಗ ಮಸಾಲೆ ಫ್ರೈ ಮಾಡಿಕೊಂಡ್ರೂ ಆಗುತ್ತೆ. ಇದು ಚಿಕನ್ ಸಾಂಬಾರೆಲ್ಲ ಮಾಡ್ತೀವಲ್ಲ, ಆ ರೀತಿ ಮಸಾಲೆ ಮಾಡಿದ್ರೂ ಆಗುತ್ತೆ, ಈ ರೀತಿ ಮಸಾಲೆ ಮಾಡಿದ್ರೂ ಆಗುತ್ತೆ. ಇದು ಸಹ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿ ಬಂದಿತ್ತು ಕೂಡ. ಆನಂತರ ಸಣ್ಣ ಏಲಕ್ಕಿನೂ ಸೇರಿಸಿದೆ. ಆನಂತರ ನೋಡಿ, ಇಲ್ಲಿ ಒಂದು ಸಣ್ಣ ಹೋಳಾಗುವಷ್ಟು ತೆಂಗಿನಕಾಯಿ ತುರಿನ ತೆಗೆದುಕೊಂಡಿದ್ದೀನಿ. ಒಂದು 10ರಿಂದ 15 ಬ್ಯಾಡಗಿ ಮೆಣಸಿದೆ, ಒಂದು 2 ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, ಒಂದು 10 ಬೆಳ್ಳುಳ್ಳಿ ಹೆಸಳು, ಆನಂತರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಹುಳಿ, 1 ಟೇಬಲ್ ಸ್ಪೂನ್ ಜೀರಿಗೆ, ಬಡೆ ಸೊಪ್ಪು ಎಲ್ಲವನ್ನು ಸೇರಿಸಿದ್ದೀನಿ. ಆನಂತರ ನೋಡಿ, ಇದು ಕ್ರ್ಯಾಬು ತುಂಬಾ ಸೂಪರಾಗಿ, ಇದು ಈ ಥರ ಬಳ್ಳಿಲಿ ಕಟ್ಟಿಲ್ಲ ಅಂದರೆ ಇದು ಕಚ್ಚುತ್ತೆ, ಹಾಗಾಗಿ ಕಟ್ಟಿಡ್ತಾರೆ. ಇದನ್ನು ನೀವು ಹಾಗೆಯೇ ಕಟ್ ಮಾಡಲಿಕ್ಕೆಲ್ಲ ಹೋಗಬಾರ್ದು, ಕಚ್ಚಿಬಿಡತ್ತೆ. ಒಂದು ಫ್ರೀಝರಲ್ಲಿಟ್ಟರೂ ಸಹ ಬೇಗನೆ ಸಾಯ್ತದೆ ಅದು, ಆವಾಗಲೂ ಸಹ ಕಚ್ಚೋದಿಲ್ಲ. ಇಲ್ಲ ಅಂದರೆ ಅದರ ಮೇಲೆ ಬಿಸಿ ನೀರು ಹಾಕಿದರೂ ಸಹ ಅದು ಸತ್ತೋಗುತ್ತೆ. ಅದು ಸತ್ತಿದ ನಂತರನೇ ನಾವು ಈ ರೀತಿ ಬಿಡಿಸ್ಬೇಕಾಗತ್ತೆ, ಇಲ್ಲ ಅಂದರೆ ಕಚ್ಚಿದರೆ ಬ್ಲಡ್ಡೇ ಬರುವಷ್ಟು ಕಚ್ತದೆ ಅದು. ಹಾಗಾಗಿ ಇದನ್ನು ನಾನಿಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನ್ ಮಾಡಿರೋದನ್ನು ಫುಲ್ ತೋರಿಸಿಲ್ಲ, ಫುಲ್ ಸೆಲ್ಲೆಲ್ಲ ತೆಗೆದಾಕಿದೆ. ಸೆಲ್ಲನ್ನು ಸಹ ಯೂಸ್ ಮಾಡ್ಕೊಳ್ಬೋದು ಸಾಂಬಾರಿಗೆ, ಆದರೆ ನಾನಿಲ್ಲಿ ಸೆಲ್ಲನ್ನು ಬಳಸ್ಕೊಳ್ತಾ ಇಲ್ಲ. ಇದು ಒಂದೇ ಒಂದು ಉಂಟು, ಅಂದರೆ ದೊಡ್ಡದು ಇದು. ಫೋಟೋದಲ್ಲಿ ಇಲ್ಲಿ ನೋಡಲಿಕ್ಕೆ ಚಿಕ್ಕದಾಗಿ ಕಾಣುತ್ತೆ, ಹಾಗೆ ದೊಡ್ಡದಾಗಿರೋದ್ರಿಂದ ಒಂದೇ ಉಂಟು. ತುಂಬ ಕಾಸ್ಟ್ಲಿನೂ ಸಹ ಇರುತ್ತೆ ಅದು. ಆನಂತರ ಸ್ವಲ್ಪ ಎಣ್ಣೆನ ಯೂಸ್ ಮಾಡ್ಕೊಂಡಿದ್ದೀನಿ. ಆನಂತರ ಸ್ವಲ್ಪ ಕರಿಬೇವು, ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಹಸಿಮೆಣಸಿನ್ಕಾಯಿ ನಾನು ಎರಡನ್ನೇ ಸೇರಿಸ್ಕೊಂಡಿದ್ದೀನಿ, ಯಾಕಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸಿದ್ದೀನಿ, ಮೆಣಸಿನಕಾಳನ್ನು ಸಹ ಸೇರಿಸಿದ್ದೀನಿ. ಹಾಗಾಗಿ ನಿಮಗೆ ಎಷ್ಟು ಖಾರ ಬೇಕಲ್ಲ ಅಷ್ಟನ್ನು ನೀವು ಸೇರಿಸ್ಕೊಳ್ಬೋದು. ನಾನಿಲ್ಲಿ 2 ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಒಂದು ಟೊಮೊಟೊನ ಸೇರಿಸಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಚೆನ್ನಾಗಿ ಫ್ರೈ ಆದ ನಂತರ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಸಹ ಫ್ರೈ ಮಾಡಿದೆ.
ಚೆನ್ನಾಗಿ ಫ್ರೈ ಆಗಲಿ ಅಂತ. ಆನಂತರ ಮಿಕ್ಸಿ ಮಾಡಿರುವಂತಹ ಮಸಾಲೆನ ತೋರಿಸಿದ್ನಲ್ಲ, ಅದನ್ನು ನಾನಿಲ್ಲಿ ಮಿಕ್ಸಿ ಮಾಡ್ಕೊಂಡು ಬಂದೆ. ನಾನಿಲ್ಲಿ ಮಸಾಲೆನ ಯಾವುದನ್ನು ಹುರಿದಿಲ್ಲ, ಹಸಿ ಮಸಾಲೆನೇ. ಈಗ ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ಒಂದು 10 ನಿಮಿಷಗಳ ಕಾಲ. ಸ್ವಲ್ಪ ಡ್ರೈ ಆಗಿ ಬರೋ ತನಕ ಇವಾಗ ನಾವು ಫ್ರೈ ಮಾಡಿಕೊಂಡ್ರೆ ಸಾಂಬಾರು ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬಾ ಸೂಪರಾಗಿತ್ತು ಕೂಡ. ಇದೆಷ್ಟೇ ಮೆಜರ್ಮೆಂಟಲ್ಲಿ ಮಾಡಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಈ ರೀತಿ ಫ್ರೈ ಮಾಡಿಕೊಂಡು ಒಂದು 5 ನಿಮಿಷ ಮುಚ್ಚಿಟ್ಟು ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ನೋಡಿ, ಚೆನ್ನಾಗಿ ಕುದಿ ಬಂತು. ಇನ್ನೊಂದು ಸ್ವಲ್ಪ ಹೊತ್ತು ಕೈ ಆಡಿಬಿಟ್ಟು ಮತ್ತೊಂದು 5 ನಿಮಿಷ ಮುಚ್ಚಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಮಸಾಲೆ ಚೆನ್ನಾಗಿ ಫ್ರೈ ಆಗುತ್ತೆ. ಆವಾಗ ಸಾರು ಸಹ ತುಂಬ ಟೇಸ್ಟಿಯಾಗಿ ಬರುತ್ತೆ, ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ, ಮಸಾಲೆಯೂ ಸಹ ಚೆನ್ನಾಗಿ ಬೆಂದಿರುತ್ತೆ. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಇವಾಗ ಮಸಾಲೆ. ನೋಡಿ, ನೀರಿನ ಅಂಶ ಎಲ್ಲ ಹೋಗಿ ಚೆನ್ನಾಗಿ ಮಸಾಲೆ ಫ್ರೈ ಆಗಿದೆ. ಆನಂತರ ನೋಡಿ, ನಾನಿಲ್ಲಿ ಮಿಕ್ಸಿ ತೊಳೆದಿರುವಂತಹ ನೀರನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲಿಗೆ ಮಸಾಲೆಯನ್ನು ಮಾತ್ರ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆನಂತರ ನಮಗೆ ಯಾವ ಹದ ಬೇಕಲ್ಲ ಆ ಹದಕ್ಕೆ ನಾನಿಲ್ಲಿ ನೀರನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಮಡಿಕೆಯಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಗಟ್ಟಿಗಿಡ್ತಾ ಇಲ್ಲ, ಯಾಕಂದರೆ ಮಣ್ಣಿನ ಪಾತ್ರೆಯಲ್ಲಿ ಸಾಂಬಾರು ಕುದ್ದ ನಂತರ ಇನ್ನೂ ಗಟ್ಟಿಗಾಗ್ಬಿಡುತ್ತೆ. ಹಾಗಾಗಿ ಇದು ಸಹ ತುಂಬಾ ಗಟ್ಟಿಗೆ ಆಗಿತ್ತು. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಕರೆಕ್ಟ್ ಇದೇ ಮೆಜರ್ಮೆಂಟಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟ್ ಬರುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಬೇಕು. ಆದರೆ ಈ ಸಾಂಬಾರಿಗೆ ಉಪ್ಪನ್ನು ಸ್ವಲ್ಪ ಕಡಿಮೆ ಅನ್ನುವಂಗೆ ಸೇರಿಸಿ, ಅಂದರೆ ಜಾಸ್ತಿ ಸೇರಿಸ್ಬಾರ್ದು, ಯಾಕಂದರೆ ಏಡಿಯಲ್ಲಿ ಸ್ವಲ್ಪ ಉಪ್ಪಿನ ಅಂಶ ಅನ್ನುವಂಗೆ ಇರ್ತದೆ. ಹಾಗಾಗಿ ಈ ಏಡಿನ ನೀವು ಕಟ್ ಮಾಡಿ ಸಹ ಬಳಸ್ಬೋದು. ನಾನಿಲ್ಲಿ ಕಟ್ ಮಾಡಿ ಬಳಸ್ತಾ ಇಲ್ಲ, ಡೈರೆಕ್ಟಾಗಿ ಹಾಗೆಯೇ ಹಾಕ್ಕೊಳ್ತಾ ಇದ್ದೀನಿ. ಮಿಡಲ್ ಕಟ್ ಮಾಡಿಕೊಂಡು ಕೊಂಬೆಲ್ಲ ಕಟ್ ಮಾಡಿಕೊಂಡ್ರೆ ಸಹ ಆಗುತ್ತೆ. ನಾನಿಲ್ಲಿ ಸೀದಾ ಇಡಿಯೇ ಇಟ್ಟು ಬೇಯಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಈಗ ಒಂದು 10 ನಿಮಿಷ ಆದರೂ ಏಡಿನ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಕೊಂಬು ಅಂತ ಹೇಳ್ತೀವಿ, ಅದಕ್ಕೆ ಎರಡು ಕಾಲಿರುತ್ತಲ್ಲ ಅದು ಕೊಂಬು, ಅದನ್ನೆಲ್ಲ ಚೆನ್ನಾಗಿ ಬೇಯಬೇಕಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ತುಂಬಾ ನೋಡ್ತಾ ಇರುವಾಗಲೇ, ವಯಸ್ಸು ಕೊಡುವಾಗಲೇ ತಿನ್ನೋ ಅಂತ ಅನಿಸುತ್ತೆ, ಅಷ್ಟು ಸೂಪರಾಗಿತ್ತು. ಎಷ್ಟೇ ಅಂದರೂ ನಮ್ಮ ಕರಾವಳಿಗರು ನಾನ್ ವೆಜ್ ಪ್ರಿಯರು, ಅದರಲ್ಲೂ ಫಿಶ್ಶು ಈ ಥರ ಅಂದರೆ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ಇಷ್ಟಪಟ್ಟು ತಿನ್ನೋದಂದರೆ ಫ್ರಾನ್ಸು, ಏಡಿ ಇದನ್ನೆಲ್ಲ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಚಿಕ್ಕ ಮಕ್ಕಳಿರೋ ಮನೇಲೆಲ್ಲ ಇದೆಲ್ಲ ಖಾಯಂ ಅಂತ ಇದ್ದೇ ಇರ್ತಾರೆ. ಈ ರೀತಿ ಒಂದು ಕೊಂಬನ್ನು ಹಾಕಿದರೆ ಅವರು ಚೆನ್ನಾಗಿ ಊಟ ಮಾಡ್ತಾರೆ. ನಮ್ಮ ಕರಾವಳಿ ಸ್ಟೈಲಲ್ಲಿ, ಕರಾವಳಿ ಕಡೆಯೆಲ್ಲ ಹಾಗೆಯೇ ಚಿಕ್ಕ ಮಕ್ಕಳಿಗೆಲ್ಲ ಈ ರೀತಿ ಮಾಡಿ ಕೊಡ್ತಾರೆ. ಹಾಗಾಗಿ ಅವರು ಇಷ್ಟಪಟ್ಟು ತಿಂತಾರೆ. ಇದರಲ್ಲಿ ಕ್ಯಾಲ್ಶಿಯಮ್ ಎಲ್ಲ ಹೇರಳವಾಗಿರುತ್ತೆ. ಹಾಗಾಗಿ ಇದನ್ನು ಕೊಟ್ಟರೆ ಏನೂ ತೊಂದರೆ ಇಲ್ಲ. ಹೀಟ್ ಅನಿಸ್ರೆ ಸ್ವಲ್ಪ ಸ್ವಲ್ಪ ಹೀಟ್ ಅಂಶ ಇರುತ್ತೆ ಇದರಲ್ಲಿ, ಸ್ವಲ್ಪ ನೋಡಿಕೊಂಡು ತಿನ್ನಬೇಕು, ಅಂದರೆ ಜಾಸ್ತಿ ಎಲ್ಲ ತಿನ್ನಬೇಕಂತಿಲ್ಲ. ನೋಡಿ ಎಷ್ಟು ಸೂಪರ್ ಆಗಿರುವಂತಹ ಕ್ರ್ಯಾಬ್ ಮಸಾಲ ರೆಡಿಯಾಗಿದೆ ಅಂತ. ತುಂಬಾ ಟೇಸ್ಟಿಯಾಗಿತ್ತು ಕೂಡ. ನಿಮಗೇನಾದರೂ ಕ್ರ್ಯಾಬ್ ಅವೈಲೇಬಲ್ ಇದ್ದರೆ ಈ ರೀತಿ ಒಮ್ಮೆ ಮಾಡಿ ನೋಡಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ಆನಂತರ ಏನಾದರೂ ಮಾಡಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ನೋಡಿ ನಮ್ಮ ಕರಾವಳಿಲಿ ಅವತ್ತಿನ ದಿನ ನನ್ನ ಲಂಚ್ ಯಾವ ರೀತಿ ಇತ್ತು ಅನ್ನೋದನ್ನು. ತುಂಬಾ ಸೂಪರಾಗಿರುವಂತಹ ಕ್ರ್ಯಾಬ್ ಮಸಾಲ ರೆಡಿಯಾಗಿದೆ. Thank you.